Shri Bhagyalakshmi and Mocktail Events presents Navaratri Mela. Dasara special Navaratri Utsava Mela, Vidyaranyapuram, N T I Playground, Vidyaranyapuram, Bangalore. Five days of exhibition show from twenty fourth September till twenty eighth September.
ನಮಸ್ಕಾರ ಕರ್ನಾಟಕ, ನಮಸ್ಕಾರ ಬೆಂಗಳೂರು. ಏನು ನವರಾತ್ರಿ, ಏನು ನವರಾತ್ರಿ ಇದೆ, ಇದು ತುಂಬಾ ವಿಶೇಷ ನಮ್ಮ ಹಿಂದೂ ಧರ್ಮದಲ್ಲಿ, ನಮ್ಮ ಸಂಸ್ಕೃತಿ, ನಮ್ಮ ಪರಂಪರೆಯಲ್ಲಿ. ಸೊ ನಮ್ಮ ರಾಜರ ಮನೆ, ರಾಜ ಮಹಾರಾಜರು ಆಳ್ತಿದ್ದಂತ ಈ ಒಂದು ನಾಡು ನೆಲ ಜಲದಲ್ಲಿ ಸೊ ದಸರಾಗೆ ತನ್ನದೇ ಆದ ಒಂದು ಛಾಪು ಇದೆ. ಅಂತ ಒಂದು ದಸರಾ, ವೈವಿಧ್ಯಮಯ ದಸರಾ ನವರಾತ್ರಿ ಹಬ್ಬಗಳನ್ನು ಒಳಗೊಂಡು ಸುಮಾರು ಜಿಲ್ಲೆ, ತಾಲೂಕು, ಹೋಬಳಿ ಮಟ್ಟದಲ್ಲಿ ಮೈಸೂರು ನಂತರ ಎಲ್ಲಾ ಕಡೆನೂ ಆಚರಣೆಗೆ ಒಳಪಟ್ಟಿದೆ. ಅದೇ ತರನೇ ಬೆಂಗಳೂರಲ್ಲೂ ಅಷ್ಟೇ ಹಲವಾರು ದೇವಸ್ಥಾನಗಳಲ್ಲಿ ವಿಶೇಷವಾದ ಪೂಜಾ ಕೈಂಕರ್ಯಗಳು ದೊಡ್ಡ ಮಟ್ಟದಲ್ಲಿ ನೆರವೇರುತ್ತೆ. ಅದೇ ತರನೇ ದಸರಾ ಹಬ್ಬಕ್ಕೆ ದೊಡ್ಡ ಮಟ್ಟದ ಒಂದು ಎನ್ವಿರಾನ್ಮೆಂಟ್ ಎಕ್ಸಿಬಿಷನ್ ಮಟ್ಟದಲ್ಲಿ ಎಲ್ಲಾ ಕಡೆನೂ ಇರುತ್ತೆ. ಅದೇ ತರ ನಾವಿವತ್ತು ಬೆಂಗಳೂರಿನ ವಿದ್ಯಾರಣ್ಯಪುರಂ ನಲ್ಲಿದ್ದೇವೆ. ಎನ್ ಟಿ ಐ ಗ್ರೌಂಡ್ ನಲ್ಲಿ ವಿಶೇಷವಾಗಿ ನಾವು ನೋಡ್ಬೋದು, ಈ ಒಂದು ನವರಾತ್ರಿ ಮತ್ತೆ ದಸರಾ ಹಬ್ಬದ ಹಿನ್ನೆಲೆಯಿಂದಾಗಿ ಒಂದು ಸುಮಾರು ಸ್ಟಾಲ್ಸ್ಗಳು ಮುಖಾಂತರ ಒಂದು ಎಲ್ಲರಿಗೂ ಜನಗಳಿಗೆ ಉಪಯೋಗ ಆಗ್ಲಿ ಅಂತ ದೀಪಕ್, ನರೇಶ್, ಕಿಶೋರ್ ಕಿಶೋರ್ ದೀಪಕ್, ನರೇಶ್ ಇವರೆಲ್ಲರ ಸಮ್ಮುಖದಲ್ಲಿ, ಇವರೆಲ್ಲರ ನೇತೃತ್ವದಲ್ಲಿ ಒಂದು ಈವೆಂಟ್ ಆರ್ಗನೈಸೇಷನ್ ಮಾಡಿದ್ದಾರೆ. ಬನ್ನಿ, ಅವ್ರನ್ನ ಮಾತಾಡ್ಸೋಣ. ಸರ್, ನಮಸ್ತೆ.
ನಮಸ್ಕಾರ.
ಹೇಳಿ ಸರ್, ಏನ್ ವಿಶೇಷ, ಹೇಗ್ ಮಾಡ್ತಾ ಇದ್ದೀರಾ ದಸರಾ?
ನವರಾತ್ರಿ ಉತ್ಸವ ಅಂತ ಈ ಪ- ಆ, ಕಾರ್ಯಕ್ರಮ ನಾವು ಮಾಡ್ತಾ ಇರೋದು. ಪ್ರತಿ ವರ್ಷ ನಾವು ಮಾಡ್ತಾ ಇರ್ತೀವಿ ಎನ್ ಟಿ ಎ ಗ್ರೌಂಡ್ ವಿದ್ಯಾರಣ್ಯಪುರದಲ್ಲಿ. ಇಲ್ಲೇ ಅಲ್ಲ, ನಾವು ಪ್ರತಿ ಬ- ಬೆಂಗಳೂರು ಆ, ಎಲ್ಲ ಬಿ ಬಿ ಎಂ ಪಿ ಗ್ರೌಂಡ್ಸ್ನಲ್ಲಿ ಮತ್ತು ಪ್ರೈವೇಟ್ ಗ್ರೌಂಡ್ಸ್ನಲ್ಲಿ ಅಮ್ಯೂಸ್ಮೆಂಟ್ ಎಲ್ಲ ಹಾಕಿ ಮಕ್ಕಳಿಗೆ ಒಂದು ಎಂಟರ್ಟೈನ್ಮೆಂಟ್ ಇಟ್ಟು ಎಲ್ಲ ನಾವು ಮಾಡ್ತಾ ಇದ್ದೀವಿ. ಸೊ ಇಲ್ಲೇನಂತಂದರೆ ಮೇಜರ್ಲಿ ಇಲ್ಲಿ ಬಂದು ಫ್ಲೀ ಮಾರ್ಕೆಟ್ಸ್ ಇದೆ ಮತ್ತು ಮಕ್ಕಳಿಗೆ ಆ, ಒಳ್ಳೊಳ್ಳೆ ಆಟಗಳು ಎಲ್ಲ ನಾವು ಅರೇಂಜ್ ಮಾಡಿದ್ದೀವಿ. ಆಲ್ಸೋ ಫುಡ್ ಸ್ಟಾಲ್ಸು, ಫುಡ್ ಸ್ಟಾಲ್ಸಲ್ಲಿ ನಿಮಗೆ ವೆರೈಟಿ ವೆರೈಟಿ ಆಫ್ ಸ್ಟಾಲ್ಸ್, ಫುಡ್ ಸ್ಟಾಲ್ಸಲ್ಲಿ ನಿಮಗೆ ರಾಮೇಶ್ವರಂ ಕೆಫೆ ಬರುತ್ತೆ, ನಾರ್ತ್ ಇಂಡಿಯನ್ ಫುಡ್ ಇರುತ್ತೆ, ಮತ್ತು ಚಾಟ್ಸ್ ಐಟಮ್ಸ್ ಇರುತ್ತೆ, ಆ ಥರ ಎಲ್ಲ ಇರುತ್ತೆ. ಮತ್ತು ನೀವೇನಾದರೂ ಸ್ಟಾಲ್ನಲ್ಲಿ ಏನಾದರೂ ಪರ್ಚೇಸ್ ಮಾಡಬೇಕು ಅಂತಂದರೆ ಪ್ರತಿಯೊಂದು ಐಟಮ್ ಕೂಡ ಇಲ್ಲಿರುತ್ತೆ. ಮೆನ್ಸ್ ವೇರ್ ಇರುತ್ತೆ, ಲೇಡೀಸ್ ವೇರ್ಸ್ ಇರುತ್ತೆ, ಏರ್ ಆಕ್ಸೆಸರೀಸ್ ಇರುತ್ತೆ, ಬೆಡ್ಶೀಟ್ಸು ಅಂದರೆ ಇಂಪೋರ್ಟೆಡ್ ಬೆಡ್ಶೀಟ್ಸು ಆ ಥರ. ಸೊ ತುಂಬ ಸ್ಟಾಲ್ಸ್ ಇದೆ, ತುಂಬ ವೆರೈಟೀಸ್ ಆಫ್ ಐಟಮ್ಸ್ ಇದೆ. ನಿಮ್ಗೆ ನೋಡ್ಬೋದು, ಮ್ಯಾಟ್ಸ್ ಬರುತ್ತೆ, ಮತ್ತು ಕ್ರಾಕರಿ ಐಟಮ್ಸ್ ಬರುತ್ತೆ, ಮತ್ತು ಸಣ್ಣ ಸಣ್ಣ ಮನೆಗೆ ಏನು ಬೇಕೋ ಆ ಥಿಂಗ್ಸ್ಗಳೆಲ್ಲ ಇದೆ. ತುಂಬ ಚೆನ್ನಾಗಿ ಅರೇಂಜ್ ಮಾಡಿದ್ದೀವಿ. ಅಪ್ರಾಕ್ಸಿಮೇಟ್ಲಿ ಅರೌಂಡ್ ಒಂದು forty five stalls at present ಇದೆ. ಸೊ ಇನ್ನೂ ಕೂಡ ಬರ್ತಾ ಇದೆ. ನೋಡ್ಬೋದು ನೀವು, ಕಂಪ್ಲೀಟ್ ಎಂಡ್ ಎಂಡ್ ಟು ಎಂಡ್ ಅಂತ ಹೇಳ್ಬೋದು. ನಿಮ್ಮ ಮನೆಗೆ ಪ್ರತಿ ಒಂದು ವಸ್ತುಗಳು ಕೂಡ ಸುದ ಕಾರ್ಯಕ್ರಮ ಮಾಡಿರೋದು ಟ್ವೆಂಟಿ ಫೋರ್ತಿಂದ ಸ್ಟಾರ್ಟ್ ಆಗಿರೋದು ಟ್ವೆಂಟಿ ಏಯ್ತ್ವರೆಗೂ, ಈ ಸಂಡೇ ಅಲ್ಲಿವರೆಗೂ ಇರುತ್ತೆ. ಫೈವ್ ಡೇಸ್ ಮಾತ್ರ ನಾವು ಈ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ.
ಏನು ಎಂಟ್ರಿ ಫೀಸ್ ಏನಾದ್ರು ಇರುತ್ತೆ?
ಎಂಟ್ರಿ ಫ್ರೀ ಏನು ಫೀ ಏನಿಲ್ಲ, ಕಂಪ್ಲೀಟ್ಲಿ ಫ್ರೀ ಇದೆ. ಮತ್ತು ನೀವು ನೋಡ್ಬೋದು ಪ್ರತಿಯೊಂದಕ್ಕೂ ಕೂಡ ಕ್ಲೀನಾಗಿ ನಾವು ಅರೇಂಜ್ ಮಾಡಿದ್ದೀವಿ. ಈವನ್ ಮ್ಯಾಟ್ಸ್ ಕೂಡ ಹಾಕಿದ್ದೀವಿ, ಇಲ್ಲಿ ಧೂಳ ಬರೋದಾಗಲಿ. ಈವನ್ ನೋಡ್ಬೋದು ನೀವು parking side, parking complete parking ಇದೆ. ಸೊ ಇದನ್ನೆಲ್ಲ ನಾವು ಪರ್ಮಿಷನ್ ತೊಗೊಂಡು ಎಲ್ಲ ಕರೆಕ್ಟಾಗಿ ಅರೇಂಜ್ ಮಾಡಿ ರೆಡಿ ಮಾಡಿದ್ದೀವಿ. ಸೊ
ಏನ್ ಜನತೆಗೆ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಸಿ ಒಂದು ಏನಂತಂದರೆ ಜನತೆಗೆ ಇವಾಗ ನೀವೆಲ್ಲೇ ಹೋಗಿ ಆನ್ಲೈನ್ ಪರ್ಚೇಸಿಂಗು ಅದು ಅಂತ ಎಲ್ಲ ಇರುತ್ತೆ. ನಾವು ಇಲ್ಲಿ ಹತ್ರದಲ್ಲೇ, ನಿಮ್ಮ ಮನೆಗಳ ಹತ್ರದಲ್ಲೇ ನಾವು ಒಳ್ಳೊಳ್ಳೆ ವಸ್ತುಗಳನ್ನ ನಾವು ಕಡಿಮೆ ಬೆಲೆಗೆ ಬರಲಿ ಅಂತ ನಾರ್ತ್ ಇಂಡಿಯಾದಿಂದ ಬಂದಿದ್ದಾರೆ, ಸೌತ್ ಇಂಡಿಯಾದಿಂದ ಬಂದಿದ್ದಾರೆ, ಸ್ಯಾರೀಸ್ ಇದೆ, ಕಾಂಚೀಪುರಂ ಸ್ಯಾರೀಸ್ ಇದೆ, ಈ ಥರದ್ದೆಲ್ಲ ಐಟಮ್ಸ್ಗಳೆಲ್ಲ ನಾವು ಇಟ್ಟಿದ್ದೀವಿ. ಸೊ ನೀವು ನೋಡ್ಬೋದು ಮ್ಯಾಟ್ಸ್ಗಳೆಲ್ಲ, ನೀವು ವೆರೈಟೀಸ್ ಆಫ್ ಮ್ಯಾಟ್ಸ್, ನೀವೇನಾದರೂ ಆನ್ಲೈನಲ್ಲಿ ನೀವು ಒಂದು ಹತ್ತು ಐಟಮ್ ನೀವು ಆನ್ಲೈನಲ್ಲಿ ನೀವು ಚೆಕ್ ಮಾಡ್ಬೋದು, ಬಟ್ ನೂರು ಐಟಮ್ ಇಲ್ಲಿ ನೋಡ್ಬೋದು. ನೀವು ಅದನ್ನ ಮುಟ್ಟಿ ಅದು ಕ್ವಾಲಿಟಿ ನೋಡಿ, ಅದನ್ನೆಲ್ಲ ಹೇಗಿದೆ ಅಂತ ನೋಡಿ, ಅದನ್ನೆಲ್ಲ ಚೆಕ್ ಮಾಡ್ಬೋದು. ನೀವು ಕ್ರಾಕರಿ ಅಂತ ನೀವು ಚೆಕ್ ಮಾಡಿದ್ರೆ ಒಂದು ಅಂಗಡಿಗೆ ಹೋದರೆ ಕರಿ ಕಡಿಮೆ ಅಂದರೆ ಒಂದು ಇಪ್ಪತ್ತರಿಂದ ಮೂವತ್ತು ಐಟಮ್ ನೋಡ್ಬೋದು. ಇಲ್ಲಿ ನೋಡ್ಬೋದು ನೀವು ಒಂದು ಸಾವಿರ ಐಟಮ್ ಇದೆ ಕ್ರಾಕರಿ. ಸೊ ಇದೇ ಥರ ಬೇಕಾ ಮೆನ್ಸ್ ವೇರ್, ಮೆನ್ಸ್ ವೇರ್ನಲ್ಲಿ ವೆರೈಟೀಸ್ ಆಫ್ ಮೆನ್ಸ್ ವೇರ್ ಇದೆ. ಮತ್ತು ಲೇಡೀಸ್ ಐಟಮ್ಸು ಸ್ಯಾರೀಸ್ ಇದೆ, ಡ್ರೆಸ್ ಮೆಟೀರಿಯಲ್ಸ್ ಇದೆ, ಮತ್ತು ಕುರ್ತೀಸ್ ಇದೆ. ಸೊ ಈ ಥರದ್ದೆಲ್ಲ ಕೂಡ ಒಂದೇ ಜಾಗದಲ್ಲಿ ನಾವು ಮಾಡಿದ್ದೀವಿ. ತುಂಬ ಚೆನ್ನಾಗಿದೆ. ಈವನ್ ಮಕ್ ಸರ್ ನಾವು ಇದನ್ನು ಸುಮಾರು ಏನಿಲ್ಲ ಅಂತಂದ್ರೆ ಇಪ್ಪತ್ತು ವರ್ಷದಿಂದ ನಾವು ಮಾಡ್ತಾ ಇದೀವಿ.
ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ ಸರ್?
ನಾವೆಲ್ಲ ಫ್ಲೀ ಮಾರ್ಕೆಟ್ಸ್ ಮಾಡ್ತೀವಿ, ಮತ್ತು ಎಕ್ಸಿಬಿಷನ್ಸ್ ಮಾಡ್ತೀವಿ, ಮತ್ತು ಏನಾದರೂ ಒಂದು ಒಳ್ಳೆ ಕಾರ್ಯಕ್ರಮ ನಡೀತಾ ಇದ್ದರೆ ಹಬ್ಬಕ್ಕೆ ಎಲ್ಲ ಈ ಥರ ಅರೇಂಜ್ ಮಾಡಿ ಒಂದು ಜನತೆಗೆ ಒಂದು ಹತ್ತಿರದಲ್ಲಿ ಒಂದು ಒಳ್ಳೆ ರೇಟ್ನಲ್ಲಿ, ಕಡಿಮೆ ರೇಟ್ನಲ್ಲಿ ವಸ್ತುಗಳು ಸಿಗಲಿ ಅನ್ನೋ ಒಂದೇ ಕಾರ ಇದು ಕಾರಣಕ್ಕೋಸ್ಕರ ಇದನ್ನು ಅರೇಂಜ್ ಮಾಡಿದ್ದೀವಿ.
ವೆರಿ ನೈಸ್. ಯಾರು ಬೇರೆ ಮಾತಾಡ್ತೀರಾ?
ಮೇನ್ ಅಂದರೆ ಈಗಿನ ನಮ್ಮ ಇದರ ಸಮಾಜದಲ್ಲಿ ಎಲ್ಲ ಬೇರೆ ಬೇರೆ ಕಡೆ ಕಡೆ ಸೆಲೆಬ್ರೇಷನ್ ಅಂತೆ. ಬಟ್ ಮನೆ ಮಂದಿ ಎಲ್ಲ ಹಬ್ಬದ ಒಂದು ವಾತಾವರಣ ಇದ್ದಾಗ ಎಲ್ಲ ಮನೆ ಮಂದಿ ಎಲ್ಲ ಬಂದು ಒಂದೇ ಕಡೆ ಸೇರಲಿ, ಒಂದೇ ಸೂರು ನಡೀರಿ, ಒಂದು ಪರ್ಚೇಸಿಂಗ್ ಮಾಡಿ. ನಮ್ಮ ಹಳೆ ಕಾಲದ ಇದನ್ನೆಲ್ಲ ಮರಿತಾ ಬಂದಿದ್ದೀವಿ. ಒಂದು ಪುನಃ ಅವ್ರಿಗೊಂದು ಮೆಮೊರಿ ಕೊಡೋಕ್ಕಂತ ಈ ಥರದ ಒಂದು ಪ್ರೋಗ್ರಾಮು ನಾವು ಸ್ಟಾರ್ಟ್ ಮಾಡಿದ್ದೀವಿ. ಅದೇ ಥರ ಎಲ್ಲರೂ ಮಾಡಿಕೊಂಡು ಒಂದು ಮಾಡ್ಬೇಕಂತ ನಮ್ಮ ಪ್ರಯತ್ನ.
ಸೊ ಇದು ಅವರೆಲ್ಲ ಒಂದು ಮಾತಾಗಿತ್ತು. ವಿಶೇಷವಾಗಿ ದುರ್ಗಾ ಪರಮೇಶ್ವರಿ ದೇವಸ್ಥಾನ ತುಂಬಾ ವಿಶೇಷ, ತುಂಬಾ ಶಕ್ತಿಪೀಠ, ಕ್ಷೇತ್ರ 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 ಅಂತಾನೆ ಪ್ರಸಿದ್ಧಿಯಾಗಿರುವಂತಹ ದುರ್ಗಾ ಪರಮೇಶ್ವರಿ ದೇವಸ್ಥಾನ ಸ್ಥಳೀಯವಾಗಿ ವಿದ್ಯಾರಣ್ಯಪುರದಲ್ಲಿ ತನ್ನದೇ ಆದ ಒಂದು ಛಾಪು ಮೂಡಿಸಿರುವಂತಹ ದೇವಿ ಅಂತಾನೆ ಹೇಳ್ಬೋದು. ಸುಮಾರು ವರ್ಷದಿಂದ ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಸುಮಾರು ಜನ ಭಕ್ತವೃಂದ ಈ ಒಂದು ದೇವಸ್ಥಾನಕ್ಕೆ ಭೇಟಿ ನೀಡ್ತಾರೆ. ಸ್ಥಳೀಯವಾಗಿ ಅಲ್ಲಿಂದ ಒಂದು ಒಂದು ಒಂದೂವರೆ ಕಿಲೋಮೀಟರ್ ಹತ್ರದಲ್ಲೇ ಎನ್ ಟಿ ಐ ಗ್ರೌಂಡ್ ಅಲ್ಲೇ ಈ ಒಂದು ಕಾರ್ಯಕ್ರಮ, ಈ ಒಂದು ಎಕ್ಸಿಬಿಷನ್ ಆಯೋಜನೆ ಆಗಿದೆ. ಸ್ಥಳೀಯರು ಇದರೆಲ್ಲ ಸದುಪಯೋಗ ಪಡಿಸ್ಕೊಳ್ಬೇಕು, ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸುವ ಮುಖಾಂತರ. ಮತ್ತೆ ಎಲ್ಲಾ ಒಂದು men's wear, ladies wear, children's wear, ಮತ್ತೆ ಮನೆಗೆ ಬೇಕಾಗುವಂತ ಸಾಮಗ್ರಿಗಳಿಂದ ಹಿಡಿದು ಮ್ಯಾಟ್ಸು, ಸೊ ಕಿಚನ್ ಐಟಮ್ಸ್ ಇಂದ ಹಿಡಿದು ಡಾಲ್ಸು, ಮತ್ತೆ ಮಕ್ಕಳಿಗೆ ಆಟ ಆಡ್ಲಿಕ್ಕೆ ಒಳ್ಳೆ ಒಂದು ವ್ಯ- ವ್ಯವಸ್ಥಿತವಾಗಿ ಒಂದು ಅಚ್ಚುಕಟ್ಟಾಗಿ ನಿರೂಪಣೆ ಮಾಡಿದ್ದಾರೆ ನರೇಶ್, ದೀಪಕ್ ಮತ್ತೆ ಅವರೆಲ್ಲರ ತಂಡದವರು, ಕಿಶೋರ್, ಇವರೆಲ್ಲರೂ ತುಂಬಾ ಅಚ್ಚುಕಟ್ಟಲ್ಲಿ ಇವೆಂಟ್ ಮ್ಯಾನೇಜ್ಮೆಂಟ್ ಅಲ್ಲಿ ತಮ್ಮದೇ ಆದ ಒಂದು ಛಾಪು ಮೂಡಿಸಿ ಮೂಡಿಸುವ ಮುಖಾಂತರ ದಶಕಗಟ್ಲೆಯಿಂದ ಇವೆಂಟ್ ಮ್ಯಾನೇಜ್ಮೆಂಟ್ ಅಲ್ಲಿ ತೊಡಗಿಕೊಂಡಿರುವಂತ ಅನುಭವ ಉಳ್ಳುವಂತ ಒಂದು ವ್ಯಕ್ತಿಗಳು ಇವರೆಲ್ಲ. ಸೊ ಏನಪ್ಪಾ ವಿಶೇಷವಾಗಿ ಈ ಒಂದು ಇವೆಂಟ್, ಈ ಒಂದು ಎಕ್ಸಿಬಿಷನ್ ಆಯೋಜನೆ ಮಾಡಿರೋದು, ಎಲ್ಲರಿಗೂ ಒಂದು ಕಡಿಮೆ ದರದಲ್ಲಿ ಒಂದು ಗುಣಮಟ್ಟವಾದ ಒಂದು ಕ್ವಾಲಿಟಿಯಾದ ಒಂದು ಐಟಮ್ಸ್ ಸಿಗ್ಲಿ. ಮತ್ತೆ ಇದರ ಒಂದು ದಸರಾ ಹಬ್ಬ ಹಿನ್ನೆಲೆಯಿಂದಾಗಿ ಎಲ್ಲ ಮಕ್ಳುಗಳಿಗೆ ರಜಾ ಇರುತ್ತೆ. ಸೊ ಎಲ್ಲರೂ ಬಂದು ಪೇರೆಂಟ್ಸು ಎಲ್ಲರೂ ಫುಟ್ಫಾಲ್ ಕೂಡ ಇರುತ್ತೆ ನಿಮ್ಗೆ. ಒಳ್ಳೊಳ್ಳೆ ಬ್ರಾಂಡೆಡ್ ಫುಟ್ಫಾಲ್ ಅಂಗಡಿಗಳು, ರಾಮೇಶ್ವರಂ ಕೆಫೆ ಅವರ ಎಲ್ಲ ಇಲ್ಲಿ ಭಾಗವಹಿಸಿರೋದು ವಿಶೇಷ ಅಂತಾನೆ ಹೇಳ್ಬೋದು. ಎಲ್ಲಾ ಕಡೆ ದೋಸೆ ಐಟಮ್ಸ್ ಎಲ್ಲ ಫುಡ್ ಐಟಮ್ಸ್ ಎಲ್ಲಾನು ನಿಮ್ಗೆ ಲಭ್ಯ ಇರುತ್ತೆ, ಅವೈಲಬಿಲಿಟಿ ಇರುತ್ತೆ. ಒಳ್ಳೆ ಟೈಮ್ ಸ್ಪೆಂಡ್ ಮಾಡ್ಬೋದು. ಮತ್ತೆ
ನೀವು ನೋಡಿ ವೆರೈಟೀಸ್ ಆಫ್ ಇಯರಿಂಗ್ಸ್, ನೀವು ಕಂಪ್ಲೀಟ್ ಒಂದು stall ten by ten stall ಬರುತ್ತೆ ಇದು. ನೀವು ನೋಡ್ಬೋದು, ಪ್ರಥಮ್ಸ್ ಕೂಡ ಇಲ್ಲಿ ಸಿಗತ್ತೆ. ಸ್ಪೆಷಲಿ ಇಯರಿಂಗ್ಸ್, ಇಯರಿಂಗ್ಸ್ ಇದೆ, ನೆಕ್ಲೆಸ್ಗಳಿದೆ, ಮತ್ತು ಮೂಗಿಗೆ ಹಾಕೋದು ಎಲ್ಲ ಪ್ರತಿಯೊಂದು ಎ ಟು ಝೆಡ್ ನಿಮ್ಗೆ ಸಿಗತ್ತೆ. ನಿಮ್ಗೆ ಇನ್- ಇನ್ನೊಂದು ಒಳ್ಳೆ ಸ್ಟಾಲಿಗೆ ನಾನು ಕರ್ಕೊಂಬರ್ತಾ ಇದ್ದೀನಿ. ಇದು ರೀರೈಟಬಲ್ ಬುಕ್ಸ್ ಅಂತ, ಇದು ಮ್ಯಾಜಿಕ್ ಬುಕ್ ಅಂತಾನು ಕರಿ- ಕೂಡ ಕರೀತಾರೆ. ಇದ್ರದ್ದು ಸ್ಪೆಷಲ್ ಏನಂತಂದ್ರೆ, ನಿಮ್ಮ ಮನೆ ಮಕ್ಕಳೆಲ್ಲ ಬುಕ್ಕಲ್ಲೆಲ್ಲ ಬರೀತಾರೆ, ಬರೆದ್ಮೇಲೆ ಏನಾಗತ್ತೆ, ಅದನ್ನ ಬಿಸಾಕ್ಬಿಡ್ತೀರಾ. ಬಟ್ ಇದು ಹಾಗಲ್ಲ, ರೀರೈಟಬಲ್ ಬುಕ್ಸ್. ಇನ್ನು ನೋಡಿ ಇವಾಗ ತೋರಿಸ್ತಾರೆ ನೋಡಿ, ಈ ಥರ ಬರೀತಾರೆ. ಏನೇ ಬರೀರಿ, ಸ್ಕೆಚ್ ಪೆನಲ್ಲಿ ಈ ಥರ ಬರೆದು ಈ ಥರ ಅಳಿಸಿದ್ರೆ ಮುಗೀತು.
Stick pen,
ಇದು gel pen actually, stick pen.
stick pen
Okay, so ಈ ಥರ ಕ್ಲೀನ್ ಮಾಡಿದ್ರೆ ಕಂಪ್ಲೀಟ್ ಎಲ್ಲ ವಾಶ್ ಔಟ್ ಆಗುತ್ತೆ ನೋಡಿ. ಇದು ರೀರೈಟಬಲ್ ಬುಕ್ಸ್ ಅಂತ ಹೇಳ್ತಾರೆ. ಇದರಲ್ಲಿ ನಿಮಗೆ ವೆರೈಟೀಸ್ ಆಫ್ ಬುಕ್ಸ್ ಇದೆ ನೋಡಿ.
ruled ಇದೆ,
ಈ ಥರ ರೂಲ್ಡ್ ರೂಲ್ಡ್ ಬರುತ್ತೆ, ರೂಲ್ಡ್ ಬರುತ್ತೆ, ಮತ್ತೆ ಅನ್ರೂಲ್ಡ್ ಇದೆ.
ಅನ್ರೂಲ್ಡ್ ಇದೆ.
ಇದು ಕಾರ್ಟೂನ್ ಬುಕ್ಸ್ ಇದೆ. ಈ ಥರ ಎಲ್ಲ ಕಾರ್ಟೂನ್ ಬುಕ್ಸ್ ನೀವು ಆ ಡ್ರಾಯಿಂಗ್ ಎಲ್ಲ ಮಾಡಿ ಮತ್ತೆ ಅಳಿಸ್ಬೋದು ಕ್ಲೀನಾಗೆ.
ಬರುತ್ತೆ ಇವರು ಕಳ್ಸ್ಕೊಡ್ತೀನಿ.
ಮತ್ತೆ shapes shapes fruits fruits S.
ಮತ್ತೆ ಸ್ವಲ್ಪ ಮ- ದೊಡ್ಡ ಮಕ್ಕಳಿಗೆ drawing,
ಮತ್ತೆ ಕನ್ನಡ ಕಲಿಬೇಕಾ? ನಮ್ಮ ನಮ್ಮ ಸಣ್ಣ ಮಕ್ಕಳಿಗೆ ಇವಾಗ ಕನ್ನಡ ಕಲಿಸ್ಬೇಕು ಅಂದರೆ ಸ್ವಲ್ಪ ಕಷ್ಟ ನೋಡಿ. ಈ ಥರ ಎಲ್ಲ
ಇಂಗ್ಲೀಷ್ ಇದೆ.
ಬರೆದು ಎಲ್ಲ ಅಳಿಸ್ಬಿಟ್ಟು ಮತ್ತೆ ಬರಿಬೋದು. ಇಂಗ್ಲೀಷ್ ಕಲಿಬೇಕಾ? ನೋಡಿ ಇಲ್ಲಿದೆ ಇಂಗ್ಲೀಷ್ ಕಲಿಯೋದಕ್ಕೆ ಬೆಸ್ಟ್ ಬುಕ್ಸು. ಕನ್ನಡ ಕಾಗುಣಿತ ಬೇಕಾ? ಕನ್ನಡ ಕಾಗುಣಿತ ಪುಸ್ತಕ. ಇದೆಲ್ಲ ರೀ ರೀಯೂಸೇಬಲ್ ಬುಕ್ಸು. ನೀವು ಇದನ್ನ ಎಸೆಯೋದಕ್ಕೆ ಆಗಲ್ಲ, ನೀವು ಯಾರಿಗೆ ಕೊಟ್ಟರು ಕೂಡ ಯೂಸ್ ಆಗುತ್ತೆ. Thank you. ಈ ಒಂದು ಸ್ಟಾಲಿಗೆ ಕರ್ಕೊಂಡ್ ಬರ್ತಾ ಇದ್ದೀನಿ ನಿಮಗೆ. ಇದು ಪ್ರತಿ ಅಡುಗೆ ಮನೆಗೆ ಅವಶ್ಯಕತೆ ಇರುವಂಥದ್ದು ಎಲ್ಲ. ಇದು ನೋಡಿ, pick any items, twenty rupees only. ಇದೆಲ್ಲ ಪದಾರ್ಥಗಳು ನಿಮ್ಮ ಮನೆಗೆ, ಅಡುಗೆ ಮನೆಗೆ ಯೂಸ್ ಆಗುವಂಥ ಐಟಮ್ಸ್ಗಳು. ನೀವು ನೋಡ್ಬೋದು, ಸಣ್ಣ ಸಣ್ಣ ಐಟಮ್ಸ್ಗಳು ಕೂಡ ಅವ್ರು ಪ್ಯಾಕ್ ಮಾಡಿಟ್ಟಿದ್ದಾರೆ. ಪೆಪ್ಪರ್ಮೆಂಟ್ಸ್ ಆಗಲಿ, ಆ್ಯಂಡ್ ಆಲ್ಸೋ ನೋಡಿ, ಇದೆಲ್ಲ ನಾವು ಚಿಕ್ಕ ಹುಡುಗರಲ್ಲಿ ನಾವು ತಿಂತಾ ಇದ್ದಿದ್ದು ಈ ಐಟಮ್ಸ್ಗಳೆಲ್ಲ ಇಟ್ಟಿದ್ದಾರೆ. ಇದೆಲ್ಲ ತುಂಬ ಚೆನ್ನಾಗಿರುತ್ತೆ ಆ್ಯಕ್ಚುಲ್ ಆಗಿ ಹೇಳಬೇಕು ಅಂದರೆ. ಮತ್ತು ಚಾಕ್ಲೇಟ್ಸ್ ಬೇಕಾ? This is different chocolates actually. ಈ ಥರ varieties, pick any twenty rupees items. ಈ ಸ್ಟಾಲ್ನಲ್ಲಿ ನಿಮಗೆ ವೆರೈಟೀಸ್ ಆಫ್ ತಿಂಡಿಗಳು. ಏನು ತಿಂಡಿ? ಪಾವ್ ಭಾಜಿ ಇದೆ, ಪಾಪಡಿ ಇದೆ, ಕೇಕ್ ಇದೆ, ಜಾಮೂನ್ ಇದೆ, ಜಾಂಗೀರ್ ಇದೆ, ಮತ್ತು ತುಂಬ ಐಟಮ್ಸ್ಗಳಿದೆ, ಬಾಯಿ ನೀರು ಉಸಿರುವಂಥ ಐಟಮ್ಗಳು. ಇದಲ್ದೇ ಇನ್ನೂ ಕೂಡ ಅಷ್ಟೇ, ನೀವು ನೋಡ್ಬೋದು ಪಾನಿಪುರಿ ಇದೆ, ಹಾಗೆ ನಿಮ್ ಜ್ಯೂಸ್ ಸ್ಟಾಲ್ ಸಿಗತ್ತೆ. ಮತ್ತೆ ನೋಡಿ, ಇದೆಲ್ಲ ಬಂದ್ಬಿಟ್ಟು north Indian foods actually. So ಇದೆಲ್ಲ ತುಂಬ ಟೇಸ್ಟಿಯಾಗಿ ಮಾಡ್ತಾರೆ. It's a original taste actually. So ಪ್ರತಿಯೊಬ್ಬರು ಬಂದು ನಮ್ಮ ಎನ್ ಟಿ ಐ ಗ್ರೌಂಡ್ಗೆ ನಮ್ಮ ವಿದ್ಯಾರಣ್ಯಪುರದ ಜನಗಳು ಈ ಸದಾವಕಾಶನ ಪಡ್ಕೋಬೇಕಾಗಿ ವಿನಂತಿ. ನೋಡಿ, ವೆರೈಟೀಸ್ ಆಫ್ ಜ್ಯೂಸ್ ಸ್ಟಾಲ್ಸ್ ಇದೆ, ಮತ್ತು ಗೋಲ್ಗಪ್ಪ ಇದೆ, ಆಲ್ಸೋ ಪೊಟ್ಯಾಟೊ ಟ್ವಿಸ್ಟರ್ಸ್ ಇದೆ, ಐಸ್ ಗೋಲಾ ಇದೆ, American sweet corn, veg momos, potato twisters, everything. Ice Gola ಪ್ರತಿಯೊಬ್ಬರು ಇಷ್ಟಪಡ್ತಾರೆ, ಮಕ್ಕಳು ತುಂಬ ಚೆನ್ನಾಗಿ ಮಾಡಿಕೊಡ್ತಾರೆ. So please come and enjoy. ನಿಮಗೆ ಇನ್ನೊಂದು ವಿಶೇಷ ಏನಂತಂದ್ರೆ, ಪ್ರತಿಯೊಂದು ಆಟಗಳು, ಗೇಮ್ಸ್ಗಳು ಎಲ್ಲ ಇದೆ. ಇದೊಂದು ಸೆಲ್ಫಿ ಸ್ಟ್ಯಾಂಡ್ ಕೂಡ ಇಟ್ಟಿದ್ದೀವಿ, ನೀವು ನೋಡ್ಬೋದು. ನೀವು ಕಂಪ್ಲೀಟ್ ಎಂಜಾಯ್ ಮಾಡ್ತೀರಾ ನೈಂಟಿ ಡಿಗ್ರಿ ವ್ಯೂನಲ್ಲಿ. ಸೊ ಮೊಬೈಲ್ ನಿಮ್ಮದೇ ಈ ಥರ ಫಿಕ್ಸ್ ಮಾಡ್ತಾರೆ, ಅದ್ರಲ್ಲಿ ಕಂಪ್ಲೀಟ್ ನಿಮ್ಮ ವಿಡಿಯೋ ಬರುತ್ತೆ. ಗೋ.
ಸೊ ಕಂಪ್ಲೀಟ್ ನಿಮ್ಮ ವಿಡಿಯೋ ಈ ರೇಂಜಲ್ಲಿ ಕವರ್ ಆಗತ್ತೆ. ಸೊ ನೀವು ಕೂಡ ಅಷ್ಟೇ ಸೆಲ್ಫಿ ಸ್ಟ್ಯಾಂಡ್ನಲ್ಲಿ ನಿಂತ್ಕೊಂಡು ಕಂಪ್ಲೀಟ್ ಈ ಎಕ್ಸಿಬಿಷನ್ನ ವಾತಾವರಣನ ಕಂಪ್ಲೀಟಾಗಿ ಶೂಟ್ ಮಾಡಿಕೊಂಡು ಎಂಜಾಯ್ ಮಾಡ್ಬೋದು. ಸೊ ನೋಡಿದ್ರಲ್ಲ, ಇದೆಲ್ಲ ನಮ್ಮ ಎಕ್ಸಿಬಿಷನಲ್ಲಿದೆ. ದಯವಿಟ್ಟು ನೀವು ಬನ್ನಿ, ಸಹಕರಿಸಿ. ನಾವು ಪ್ರತಿ ಸಾರಿನೂ ಕೂಡ ಇಲ್ಲಿ ಪ್ರೋಗ್ರಾಮ್ ಮಾಡ್ತಾ ಇರ್ತೀವಿ ನಿಮಗೋಸ್ಕರ. ದಯವಿಟ್ಟು ವಿ- ಬನ್ನಿ, ಎಂಜಾಯ್ ಮಾಡಿ. Thank you.
Time spend ಮಾಡ್ಬೋದು ಮತ್ತೆ ನೀವು ಖರೀದಿ ಮಾಡ್ಬೋದು. ನಿಮ್ಮ ಒಂದು ಟೈಮು ಅತ್ಯಮೂಲ್ಯ. ಈ ಒಂದು ಟೈಮ್ನ ಇಲ್ಲೂ ಕೂಡ ನೀವು ಕೊಡ್ಬೋದು ಅಂತ ಹೇಳ್ತಾ, ವಿಶೇಷವಾಗಿ ನೀವು ಶಾಪಿಂಗು ಮಾಡ್ಬೋದು ಮತ್ತೆ ಈವೆಂಟಲ್ಲಿ ಭಾಗವಹಿಸಿ. ಇದೇ ಇಪ್ಪತ್ನಾಲ್ಕು ಅಂದ್ರೆ ನಿನ್ನೆ ಸ್ಟಾರ್ಟ್ ಆಗಿದೆ, ಇಪ್ಪತ್ತೆಂಟು ಐದೇ ದಿವಸಗಳ ಕಾಲ ಇರುವಂತ ಒಂದು ಈ ಎಕ್ಸಿಬಿಷನು. ಸ್ಥಳೀಯರು ಯಾರೇ ಇದ್ರೂ ಬಂದು ಇದರ ಒಂದು ಸದುಪಯೋಗ ಪಡಿಸ್ಕೊಳ್ಳಿ ಅಂತ ನಮ್ಮ ನ್ಯೂಸ್ ಚಾನೆಲ್ ವತಿಯಿಂದ ವಿನಂತಿಸ್ಕೊಳ್ತಾ, ಮತ್ತೆ ಇದಾಗಿತ್ತು ಇವತ್ತಿನ ವಿಶೇಷ ವರದಿ, ವಿಶೇಷ ಎಪಿಸೋಡ್. ಮತ್ತೊಂದು ವಿಶೇಷ ಸಂಚಿಕೆಯಲ್ಲಿ ನಿಮ್ಮನ್ನ ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ನಿರೀಕ್ಷಿಸಿ. ನಮಸ್ತೆ.